ಜೋಗ್ ಫಾಲ್ಸ್ ಹತ್ರ ಇರೋ ಒಡಂಬೈಲು ಅನ್ನೋ ಪ್ಲೇಸಲ್ಲಿ ಒಂದು ಹಳೆ ಪದ್ಮಾವತಿ ಅಂತ ಒಂದು ದೇವಸ್ಥಾನ ಇದೆ. ಅದನ್ನು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಈಗ ಇಲ್ಲಿ ಫ್ಯೂಲ್ ಹಾಕ್ಸ್ಕೊಂಡೆ ಈ petrol bunk, Bhargavi petrol bunk ಶಿವಮೊಗ್ಗದಲ್ಲಿ. ನಾನು ಮತ್ತು ಪಾಪು ನಮ್ಮ ಮನೆಯವರೆಲ್ಲ ಹೊರಟಿದ್ದೀವಿ. ನೋಡೋಣ ಫ್ರೆಂಡ್ಸ್, ನೆಕ್ಸ್ಟು ಮೋಟೋ ಲಾಗಿಂಗಲ್ಲಿ ಸಿಗೋಣ. ಇಲ್ಲಿಂದ ಜಾಸ್ತಿ ಲಾಗ್ ಮಾಡಲ್ಲ ನಾನು ವಿಡಿಯೋ, ಯಾಕಂದರೆ ಬರೀ ಮಾಮೂಲಿ ರೋಡು, ಹೈವೇ ರೋಡು. ಅಲ್ಲಿ ಹತ್ತತ್ರ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಲಾಗಿಂಗಲ್ಲೇ ಸಿಗೋಣ. ಗೆಳೆಯರೇ, ಇಲ್ಲಿ ಬಂದು ನೋಡಿ, ಈಗ ಜೋಗ ಜಲಪಾತ ಇನ್ನು 0.2 ಕಿಲೋಮೀಟರ್ಸ್ ಇದೆ. ಸೇತುವೆ ಬಂತು. ಇಲ್ಲಿಂದ ನಾವು ಒಡಂಬೈಲಿಗೆ ಹೋಗ್ಬೋದು. ಫಸ್ಟ್ ಈಗ ಜೋಗ ಫಾಲ್ಸ್ ಸಿಗತ್ತೆ ನೋಡಿ. ಸೇತುವೆ ಟಾಪಾಗಿದೆ. ನೀರು ಅಷ್ಟಿಲ್ಲ ಈಗ, ಜನವರಿ ಟೈಮ್ ಆದ ಕಾರಣ ನೀರು ಅಷ್ಟೊಂದಿಲ್ಲ. ಟೈಮಲ್ಲಿ ಕೆಲಸ ಬೇರೆ ನಡೀತಾ ಇದೆ. ಜೂನಿಗೂ ಈ ಸಲ ಏನು ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಜೂನಿಗೆ ಬಿಟ್ಟರೆ ಇದರಲ್ಲಿ ಒಂದು ಸಲ ಬರೋಣ ಅಂತಿದ್ದೀವಿ. ಮತ್ತೊಂದು ಸಲ ಜೋಗ ಫಾಲ್ಸಿಗೆ ಬರಬೇಕು, ಮತ್ತು ದೇವಸ್ಥಾನಕ್ಕೆ ಬೇರೆ ಬರಬೇಕು.
ಈ ವಿಡಿಯೋ ಮಾಡೋದಕ್ಕೆ ಈ ದೇವಸ್ಥಾನದವರು, ಆಡಳಿತ ವರ್ಗದವರು, ಅರ್ಚಕರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳು. ಸರಿ, ವಿಡಿಯೋನ ಮುಂದುವರ್ಸೋಣ.
ನೋಡಿ, ಇಲ್ಲಿ ನನಗೆ ಸ್ನೇಹಿತರಾಗಿ ಸಿಕ್ಕದಂಥವ್ರು ಇವರು ಧಾರವಾಡದಿಂದ ಇಲ್ಲಿಗೆ ಬಂದಿದ್ದಾರೆ ಹೊಂಡಾ ಶೈನಲ್ಲಿ. ನಾನು ಫ್ರೆಂಡ್ಸ್, ನಾನು ನನ್ನ ಫ್ಯಾಮಿಲಿ NS ಅಲ್ಲಿ ಬಂದಿದ್ದೇವೆ. ನೋಡಿ, ದೇವಸ್ಥಾನ ಈ ಟೈಪ್ ಇದೆ. ಗೆಳೆಯರೆ, ಇದು ಅಮ್ಮನವರ ದೇವಸ್ಥಾನ, ಮೂಲ ದೇವಸ್ಥಾನ ಇದು. ಆ್ಯಕ್ಚುಲಿ ಆ ಕಡೆ ಇರೋದು ಈಗಿಂದು ದೇವಸ್ಥಾನ. ಇದು ನಾಲ್ಕು ಕಡೆ ನಿಮಗೆ ಬಾಗಿಲುಗಳು ಬರ್ತವೆ ಇದಕ್ಕೆ. ಇಲ್ಲಿ ನೋಡಿ, ಇದು ಈ ಕಡೆಯಿಂದ. ಇಲ್ಲಿ ಬಳೆದು ಹರಕೆ ಒಪ್ಪಿಸ್ತಾರೆ ಎಲ್ಲ ಜನಗಳು. ನೋಡಿ, ಹುತ್ತ ಇದೆ, ಪೂರ್ತಿ ಬಳೆ ಒಪ್ಪಿಸ್ತಾರೆ. ಈ ಟೈಪ್ ಬರುತ್ತೆ. ಇದಕ್ಕೆ ನಾಲ್ಕು ಕಡೆ ಗೆಳೆಯರೇ ಬಾಗಿಲುಗಳು ಬರುತ್ತೆ. ಭಾರಿ ವಿಶೇಷವಾಗಿದೆ ನಿಮಗೆ.
ನೋಡಿ, ಈ ಕ್ಷೇತ್ರ ಶರಾವತಿ ಡ್ಯಾಮ್ನಲ್ಲಿ ಮುಳುಗಡೆ ಆಗುತ್ತೆ. ಲಿಂಗನಮಕ್ಕಿ ಡ್ಯಾಮ್ನಲ್ಲಿ ಹೆಬ್ಬೈಲು ಅಂತೇಳಿ ಊರ ಹೆಸರು. ಡ್ಯಾಮ್ ಮುಳುಗಡೆ ಆದಾಗ ಸರ್ಕಾರ 2 ಎಕರೆ ಜಮೀನು ಕೊಡುತ್ತೆ. ಅವಾಗ ಇಲ್ಲಿ ಮೂರ್ತಿ ತಂದು ಸ್ಥಾಪನೆ ಮಾಡಿದಾಗ ಇಲ್ಲಿ ಹುತ್ತ ಬೆಳೀತಾ ಬರುತ್ತೆ. ಯಾರಿಗೆ ಸಂತಾನ ಇಲ್ಲ ಬೇಡ್ಕೊಂಡು ಹೋಗ್ತಾರೆ. ಆದಮೇಲೆ ಮಗುಂತು ಬಳೆ ಕೊಡ್ತಾರೆ. ಯಾರ ಮಕ್ಕಳ ಮದುವೆ ಆಗಿಲ್ಲ ಜೋಡಿಲೇ ಬಂದು 1008 ಬಳೆ ಹಾಕಿ ಉಡಿ ತುಂಬ್ತಾರೆ. ಹಾಂ, ಯಾರು ಜಾಬ್ ವಿಚಾರದಲ್ಲಿ ಬೇಡ್ಕೊಂಡು ಹೋಗ್ತಾರೆ. ಮೊದಲೇ ಸಮಯದಲ್ಲಿ ಅನ್ನದಾನ. ಯಾರು ಮನೆ ಕಟ್ಟೋ ವಿಚಾರದಲ್ಲಿ, ತಗೊಳ್ಳೋ ವಿಚಾರದಲ್ಲಿ, ಸೇಲ್ ವಿಚಾರದಲ್ಲಿ ಬೇಡ್ಕೊಂಡು ಹೋಗ್ತಾರೆ. ಎಲ್ಲ ಒಳ್ಳೇದಾದ್ಮೇಲೆ 501 ಬಳೆ ಹಾಕಿ ಅನ್ನದಾನ. ಹಾಂ, ಯಾರ ಮಕ್ಕಳಿಗೆ ಇವತ್ತು ಗೌರ್ಮೆಂಟ್ ಸೀಟ್ ಸಿಗಲಿ, MD seat ಸಿಗಲಿ, MBBS, ಇಂಜಿನಿಯರ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಒಳ್ಳೇದಾದ್ಮೇಲೆ ಅನ್ನದಾನ. ಹಾಂ, ಯಾರು ವಿದೇಶಕ್ಕೆ ಹೋಗಬೇಕು, ಪಾಸ್ಪೋರ್ಟ್ ಸಿಗಬೇಕು, ಹಾಂ, ಬಿಸ್ನೆಸ್ ಮಾಡಬೇಕು, ಕೇಳ್ಕೊಂಡು ಹೋಗ್ತಾರೆ. ಎಲ್ಲ ಒಳ್ಳೇದಾದ್ಮೇಲೆ ಅನ್ನದಾನ.
ನಿಮ್ಮ ಮನುಷ್ಯನಾಗ ನಿಮ್ದು ಏನಿದ್ರು.
ಸುಮ್ಕಿರ್ಬೇಕು, ನಾ ಹೇಳ್ದಂಗೆ ಕೇಳಬೇಕು. ಹಾಂ, ಯಾರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ 108 ಬಳೆ ಅಂತ ಹೇಳ್ಕೊಳ್ಳಿ. ದೊಡ್ಡ ಮಕ್ಕಳಿದ್ರೆ 501 ಬಳೆ ಅಂತ ಹೇಳ್ಕೊಳ್ಳಿ. ಹಾಂ, ಜಾಬ್ ವಿಚಾರದಲ್ಲಿ ಆದರೆ ಮೊದಲೇ ಸಂಬಳದಲ್ಲಿ ಅನ್ನದಾನ ಪ್ರಾರ್ಥನೆ ಮಾಡ್ಕೊಂಡು ಕೊಡಿ.
ತುಂಬಿಡುವಂಥ ಜಾಗ ಇದು. ಎಲ್ಲ ಕಡೆ ಇದನ್ನು ಡಿಸ್ಪೋಸ್ ಮಾಡಿ ಇದು ಇಷ್ಟನ್ನ ಈಗ ನೋಡಲಿಕ್ಕೋಸ್ಕರ ಅಂತೇಳಿ ಇಷ್ಟು ಇಟ್ಟಿದ್ದಾರೆ. ನೋಡಿ ಗೆಳೆಯರೆ, ಎಷ್ಟು ಒಂದು ಕ್ಷೇತ್ರದ ಮಹಿಮೆ ಇದೆ ಅಂದರೆ ನಿಮಗೆ ಇದರಲ್ಲೇ ತಿಳಿಯುತ್ತೆ. ಭೂತರಾಜ ಸ್ವಾಮಿ ಸನ್ನಿಧಿ. ಇಲ್ಲಿ ಕ್ಷೇತ್ರ ಪಾಲಕನಾಗಿ ಈ ಭೂತರಾಯನ ಎಲ್ಲರೂ ಪೂಜೆ ಮಾಡ್ತಾರೆ. ಅಲ್ಲಿ ನೋಡಿ ಕುಂಬಳಕಾಯಿ ಎಲ್ಲವನ್ನು ಇಟ್ಟಿದ್ದಾರೆ.
ಏನು ಹೇಳ್ಬೇಕು?
ಹಾಂ ಗೆಳೆಯರೇ, ನೋಡಿ ಇವರು ಧರ್ಮದರ್ಶಿಗಳು ಬಳೆ ಪದ್ಮಾವತಿ ದೇವಸ್ಥಾನದ್ದು. ಸ್ವಾಮಿ ಹೇಳಿ ಸ್ವಾಮಿ.
ಇದು ಹೆಬ್ಬೈಲ್ ಅಂತೇಳಿ, ನಮ್ಮ ಹೆಸರು HM Veerarajaiah Jain ಅಂತೇಳಿ.
ಹಾಂ
ಇದು ಹೆಬ್ಬೈಲ್ ಅಂತೇಳಿ ಲಿಂಗನಮಕ್ಕಿ ಆಯಕಟ್ಟಲ್ಲಿ ಮುಳುಗಡೆ ಆಯ್ತು ಈ ದೇವಸ್ಥಾನ.
ಹಾಂ ಹಾಂ
1952ನೇ ಇಸ್ವಿಯಲ್ಲಿ ನಮ್ಮ ತಂದೆಯವರು ತಗೊಂಡ್ಬಂದು ಈ ಜಾಗದಲ್ಲಿ ಇಟ್ಟು ತೀರ್ಕೊಂಬಿಟ್ರು ಅವರು.
ಹಾಂ
65ರಿಂದ ನಾವು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇಲ್ಲಿ ಭಕ್ತಾದಿಗಳೆಲ್ಲ ಭಾಳ ಬರ್ಲಿಕ್ಕೆ ಶುರುವಾದರು. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಬಳೆ ಹರಕೆಗಳು ಜಾಸ್ತಿ. ಪುತ್ರ ಸಂತಾನದ ಬಗ್ಗೆ ಬಳೆ ಹರಕೆ ಮಾಡ್ಕೊಳ್ತಾರೆ. ಮುಗಿನ ತೂಕದ ಬಳೆ ಕೊಡ್ತೀವಿ ಅಂತೇಳಿ. ಮತ್ತು ಇಲ್ಲಿ ಕೆಳಗಡೆ ಭೂತರಾಜ ಇದೆ, ಅಲ್ಲಿ ಬರಬೇಕಾದ ಹಣ ಇದ್ರ ಬಗ್ಗೆ ಅಲ್ಲಿ ಹರಕೆ ಮಾಡ್ಕೊಳ್ತಾರೆ, ಚೀಟಿ ಬರೆದು ಹಾಕಿ ಹೋಗ್ತಾರೆ. ಕುಂಬಳಕಾಯಿ ಕುಂಕುಮವನ್ನು ಅಲ್ಲಿ ಹರಕೆ ಮಾಡ್ಕೊಳ್ತಾರೆ.
ಹ್ಞೂ
ಪ್ರತಿ ದಿವಸವೂ ಕೂಡ ಅನ್ನದಾನ ಇಲ್ಲಿ ನಡೆಯುತ್ತೆ. ಭಾಳಷ್ಟು ಕಡೆ ಜನಗಳೆಲ್ಲ ಇಲ್ಲಿ ಬರ್ತಾರೆ. ಹುಬ್ಬಳ್ಳಿ, ಬೆಳಗಾಂ, ಧಾರವಾಡ, ರಾಯಬಾಗ್, ಚಿಂಚಲಿ, ಮಹಾರಾಷ್ಟ್ರ, ಆಮೇಲೆ ಇತ್ಲ ಬೆಂಗಳೂರು ಕಡೆಯಿಂದ, ಇತ್ಲ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಎಲ್ಲ ಕಡೆಯವರು ಬರ್ತಾರೆ.
ಹ್ಞೂ ಹ್ಞೂ ಹಾಂ
ಅವ್ರವ್ರ ಹರಕೆಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಅವ್ರಿಗೆ ಈಡೇರತ್ತೆ, ಬರ್ತಾರೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹಾಂ
ನಾಗದೋಷದ ಬಗ್ಗೆ ಅಲ್ಲಿ 108 ಸುತ್ತು ಪ್ರದಕ್ಷಿಣೆ ಹಾಕಿ ಅವ್ರ ಕೈಯಿಂದಲೇ ಅಭಿಷೇಕ ಮಾಡಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಾಗದೋಷ ಪರಿಹಾರಕ್ಕೆ ಭಾಳ ಮುಖ್ಯವಾದ ಸ್ಥಳ. ಬಹಳ ಜನ ಬರ್ತಾರೆ, ನಾಗದೋಷವನ್ನು ಪರಿಹಾರ ಮಾಡ್ಕೊಂಡು ಹೋಗ್ತಾರೆ, ಒಳ್ಳೆಯದಾಗ್ತದೆ.
ಹಾಂ ಹೇಳಿ.
ಇದು ಬಳೆ ಪದ್ಮಾವತಿ ಮೂರ್ತಿ ಸ್ಥಾನ ಇಲ್ಲಿರ್ತಕ್ಕದ್ದು.
ಹ್ಞೂ
ಸ್ಟ್ರೇಟ್ ಕಡೆ ಇರ್ತಕ್ಕದ್ದು ಬಳೆ ಪದ್ಮಾವತಿ ಮೂಲದೇವಿ ಅಂತ ಕಡೆ ಇರ್ತಕ್ಕದ್ದು. ಇದು ಮೂಲ ಮೂರ್ತಿ ಸ್ಥಾನ. ಇಲ್ಲಿ ಬೆಳಗ್ಗೆ ಅಮ್ಮನವರಿಗೆಲ್ಲ ಪಂಚಾಮೃತ ಎಲ್ಲ ಬೆಳಗ್ಗೆ ಅಮ್ಮನವ್ರ ಭಕ್ತರು ಏನು ಬಂದಿರ್ತಾರೆ ಆ ಪಂಚಾಮೃತ ಮಾಡಿಸಿದ್ರೆ ಬೆಳಗ್ಗೆ ಮುಂಚೆ ಅಮ್ಮನವರಿಗೆ ಪಂಚಾಮೃತ ಮಾಡಿಸ್ತೀವಿ. ಆ ನಂತರ 9:15 ನಂತರ ಅಮ್ಮನವರಿಗೆ ಇಲ್ಲ ಮಂಗಳಾರತಿ ಮಾಡಿಬಿಟ್ಟು ಅವರಿಗೆ ಉಡಿ ಕೊಡ ಭಕ್ತರು ಏನೋ ಹರಕೆ ಇರುತ್ತೆ, ಉಡಿ ಕೊಡೋದ್ರಲ್ಲ ಅಥವಾ ಬಳೆ ಕೊಡೋದ್ರಲ್ಲ ಹರಕೆ ಮಾಡಿದರೆ ಬಳೆ ಎಲ್ಲ ಕೊಡೋದು ಮೂಲದೇವಿ ಕೊಡ್ತಾರೆ. ಬಟ್ ಉಡಿ ಮತ್ತು ಪುಷ್ಪ ಕಾಣಿಕೆನ ಎಲ್ಲ ಕೊಡ್ತಕ್ಕದೆ. ಇಲ್ಲೇ ಹರಕೆಗಳ ಅಲ್ಲಿ ಮೂಲದೇವಿಲಿನ ಹರಕೆಯನ್ನು ಮಾಡಿರ್ತಾರೆ, ಮೂರ್ತಿ ಸ್ಥಾನದ ಸಹಿತ ಆ ಹರಕೆಗಳನ್ನು ಮಾಡಿರ್ತಾರೆ. ಅಂದರೆ ಈಗ ಮದುವೆ ವಿಚಾರದಲ್ಲಿ ವಿಳಂಬ ಆಗಿದ್ರೆ ಮದುವೆ ಆದ್ಮೇಲೆ ಬಂದು 1008 ಬಳೆ ಕೊಟ್ಟು ಉಡಿ ಕೊಟ್ಟು ಫಸ್ಟ್ ಬೇಡ್ಕೊಂಡು ಹೋಗಿರ್ತಾರೆ. ಮಂಗಳ ಕಾರ್ಯ ಜೋಡಿ ಬಂದು ಗಂಡ ಹೆಂಡತಿ ಬಂದು ಹರಕೆಯನ್ನು ಒಪ್ಪಿಸತಕ್ಕದ್ದು ಇಲ್ಲಿ. ಆ ನಂತರ ಮಕ್ಕಳಾಗಿ ಯಾರಾಗಿಲ್ಲೋ ಮಗು ಆದ್ಮೇಲೆ ಬಂದು ಮಗು ತುಕರಷ್ಟು ತುಲಾಭಾರ ಕೊಡ್ತೀನಿ ಅಂತ ಬೇಡ್ಕೊಂಡಿರ್ತಾರೆ. ಇನ್ನೆಷ್ಟೋ ಜನ ಒಂದು ದಿವಸ ಅನ್ನದಾನ ಸೇವೆ ಮತ್ತು ಮಗು ತುಕರಷ್ಟು ತುಲಾಭಾರ, ಬಳೆ ತುಲಾಭಾರ, ಕಾಯಿನ್ಸಿನ ತುಲಾಭಾರ, ಕಾಯಿ ತುಲಾಭಾರನ ಕೊಟ್ಟಿರ್ತಾರೆ. ಅದೇ ಫಸ್ಟ್ ಎಲ್ಲ ಬೇಡ್ಕೊಂಡು ಹೋಗ್ಬೇಕು. ಆ ನಂತರ ಎಲ್ಲ ಬಂದು ಹರಕೆನ ತೀರಿಸ್ಬೇಕು ಅವರು. ಆವತ್ತು ಮಗು ಆದ್ಮೇಲೆ ಬಂದು ಮಗು ತುಕರಷ್ಟು, ಮಗು ಎಷ್ಟು ವೇಟ್ ಇರುತ್ತೋ ಆ ತೂಕದಷ್ಟು ಬಳೆ ತೂಕದಷ್ಟು ತುಲಾಭಾರ ಕೊಡತಕ್ಕದ್ದು. ಇನ್ನು ಉದ್ಯೋಗದ ಸಲುವಾಗಿ, ಆರೋಗ್ಯದ ಸಲುವಾಗಿ, ಮನೆ ಕಟ್ಟೋ ವಿಚಾರಕ್ಕಾಗಲಿ ಅಥವಾ ಪಾಸ್ಪೋರ್ಟ್ ವಿಚಾರಕ್ಕಾಗಲಿ, ಇತರೆ ಹಲವಾರು ಸೈಟ್ ತಗೊಳೋದ್ರಲ್ಲಿ ಕೊಡೋದಾಗಲಿ, ಜಮೀನು ವಿಷಯಕ್ಕಾಗಲಿ ಏನೇ ಇದ್ರೂ ಒಂದು ದಿವಸ ಅನ್ನದಾನ ಸೇವೆ ಮತ್ತು 108 ಬಳೆ ಕೊಡತಕ್ಕದ್ದು ಅಥವಾ ಅವ್ರ ತೂಕದಷ್ಟು ತುಲಾಭಾರಗಳನ್ನು ಕೊಡತಕ್ಕದ್ದು. ಅಂದರೆ ಧಾನ್ಯ ವಸ್ತು ತುಲಾಭಾರಗಳು, ಈಗ ಅಕ್ಕಿ, ಬೇಳೆ ಮತ್ತು ಬೆಲ್ಲದ ವಸ್ತುಗಳನ್ನು ಸಕ್ಕರೆ ತುಲಾಭಾರ, ಅಕ್ಕಿ ತುಲಾಭಾರ ಮತ್ತು ಹಲವಾರು ಧಾನ್ಯ ವಸ್ತುಗಳನ್ನು ಅವ್ರು ಏನು ಮನಸ್ಸಲ್ಲಿ ಭಾವನೆಯನ್ನು ಬೇಡ್ಕೊಂಡಿರ್ತಾರೋ ಆ ಭಾವನೆ ಪ್ರಕಾರ ಕೆಲಸಗಳಾದ್ಮೇಲೆ ಆ ಹರಕೆ ಮುಖಾಂತರ ನಾವು ತೀರಿಸಬೇಕಾಗ್ತದೆ. ಇದು ಮೂರ್ತಿ ಸ್ಥಾನ.
ನೋಡಿ, ಇದು ನವಗ್ರಹ. ಈ ಟೈಪು ನಿಮಗೆ ಎಲ್ಲೆಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ, ಈ ಟೈಪು ಇದೆ. ಇದ್ರ ಬಗ್ಗೆ ನಮ್ಮ ಇಲ್ಲಿರೋ ಅರ್ಚಕರು ಮಾತನ್ನು ಆಡ್ತಾರೆ, ಕೇಳ್ಕೊಳ್ಳಿ. ಹತ್ರ.
ನೋಡಿ, ಇದು ನವಗ್ರಹ ಅಂತೇಳಿ 9 ಗ್ರಹಗಳಿರ್ತವೆ. ಎಲ್ಲ ದೇವಸ್ಥಾನಗಳಲ್ಲೂ ಗ್ರಹಗಳಿರ್ತವೆ. ನವಗ್ರಹಗಳು ಬೇರೆ ಬೇರೆ ಥರ ಇರ್ತವೆ. ನಮ್ಮಲ್ಲಿ ಅಂದರೆ ಒಂದೇ ಗೋಳದಲ್ಲಿ 9 ಗ್ರಹಗಳ ತಕ್ಕದ ಇರ್ತವೆ. ಇಲ್ಲಿ ಗ್ರಹಗಳೆಲ್ಲ ಏನೇನು ಮಂಗಳದ ದೋಷ, ಬುಧ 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 ಗುರ ಮಂಗಳ ಮತ್ತು ಶುಕ್ರ ಮತ್ತು ರಾಹು ಕೇತು ಶನಿ ಏನಿರ್ತವೆ, ಈ ಗ್ರಹಗಳು 9 ಗ್ರಹಗಳಿರ್ತವೆ. ಈ ಗ್ರಹಗಳಲ್ಲಿ ಈಗ ಇದು ನವಗ್ರಹ ದೋಷ ಇದೆಲ್ಲ ಮಾಡಿ ನಾವು ಹೋಮ ಶಾಂತಿ ಮಾಡಿ ಇಲ್ಲಿ ನವಗ್ರಹ ದೋಷವನ್ನು ಇಲ್ಲಿ ಇದು ಹೋಮ ಹಾಕಿ ಇದು ಮಾಡಿಸ್ತೀವಿ. ಇಲ್ಲಿ ಮುಂದೆ ಆರೋಗ್ಯದಲ್ಲಿ, ಬಿಸ್ನೆಸ್ಸಲ್ಲಿ ಇದು ಅವು ಒಣಂಬೈಲ್ ಪದ್ಮಾವತಿ ಅಮ್ಮನವರು ಹೇಗೆ ಅಂದರೆ, ಇದು ಮೂಲತಃ ಇರೋದು ಹೆಬ್ಬೈಲು ಅಂತಕ್ಕದ್ದು ಪದ್ಮಾವತಿ ಅಮ್ಮನವರ ಮೂಲ ದೇವಿ ಅಲ್ಲಿತ್ತು. ಆ ನಂತರ ಏನಾದರೂ ಅಜ್ಜರ ವಂಶಸ್ಥರು ಅಲ್ಲಿ ಇದ್ರು. ಅವ್ರ ವಂಶಸ್ಥರು ಇದ್ದಾಗ ಏನಾಯಿತು, ಅವರಿಗೆ ಅಲ್ಲಿ ಮುರಡಿ ಡ್ಯಾಮ್ ಕಟ್ಟಬೇಕಾದ್ರೆ ಮನೆ ಅಲ್ಲಿಂದ ಜಾಗ ಸ್ಥಳಾಂತರ ಅವಕಾಶಕ್ಕೆ ಬೇರೆ ಕಡೆ ವಲಸೆ ಹೋಗಲಿಕ್ಕೆ ಏನು ಡಿಪಾರ್ಟ್ಮೆಂಟಿಂದ ಏನೋ ವಲಸೆ ಲೆಟ್ರ್ ಕೊಟ್ಟಿದ್ರು. ಆ ಪ್ರಕಾರವಾಗಿ ಏನು ಮಾಡಿದರು ಅಂದರೆ, ಅಜ್ಜರ ವಂಶಸ್ಥರು ಬೇರೆ ಕಡೆ ಸ್ಥಳಾಂತರ ಅಂತೇಳಿ ಒಡಂಬೈಲು ಅಂತ ಒಂದು ಊರು ಸಿಕ್ತು, ಇಲ್ಲಿ ಸ್ಥಳಾಂತರ ಆಗಿತ್ತು. ಆ ಪದ್ಮಾವತಿ ಅಮ್ಮನವ್ರು ಏನಾಯಿತು ಅಂದರೆ, ಪದ್ಮಾವತಿ ಅಮ್ಮನವ್ರ ಮೂಲತಃ ದೇವರು ಅಲ್ಲನ್ನು ಮನೇಲಿ ಅಲ್ಲೇ ಇಟ್ಟು ಲಿಂಗಮಟ್ಟನ್ನು ಊರಲ್ಲಿ ಅಣೆಕಟ್ಟಲ್ಲಿ ಅಲ್ಲೇ ಬಿಟ್ಕೊಂಡಿದ್ರು. ಇವರಿಗೆ KPC ಕೆಲಸ ಅಂತ ಗೌರ್ಮೆಂಟ್ ಜಾಬನ್ನು ಸಿಕ್ಕಿತ್ತು ಅಜ್ಜವರಿಗೆ, ಅಜ್ಜರ ಮನುಷ್ಯರಿಗೆ. ಅವರಿಗೆ KPC ಕೆಲಸ ಸಿಕ್ಕಬೇಕಾದ್ರೆ ಆ ಕೆಲಸ ಮಾಡಬೇಕಾದ್ರೆ ಎಲ್ಲೋ ಮನೆಯಲ್ಲೇ ಏನೋ ಆರೋಗ್ಯದಲ್ಲಿ ಮತ್ತು ಉದ್ಯೋಗದಲ್ಲಿ ಸಮಸ್ಯೆಗಳಾಗ್ತವೆ ಉಂಟಾಗ್ತಿತ್ತು. ಆ ನಂತರ ಏನಾಗಿತ್ತು ಅಂದರೆ, ಉಂಟಾದಾಗ ಎಲ್ಲೋ ಒಂದು ಕಡೆ ಹೋಗಿ ಕೇಳಿಸಿದಾಗ ಹೇಳ್ತಿದ್ರಂತೆ, ಇದು ಪದ್ಮಾವತಿ ಅಮ್ಮನವರು ಮೂಲದೇವಿಯಾಗಿತ್ತು, ಈ ಮೂಲದೇವಿಯನ್ನು ನೀವು ಪೂಜೆ ಪುನಸ್ಕಾರ ಮಾಡ್ತಾ ಇಲ್ಲ, ಹಾಗಾಗಿ ಅದನ್ನು ಪೂಜೆ ಪುನಸ್ಕಾರ ಮಾಡಿದರೆ ನಿಮ್ಗೆ ಎಲ್ಲರೂ ನಮ್ಮ ಇದಾಗುತ್ತೆ, ಅದು ಮೂಲದೇವಿ ಆಗುತ್ತೆ, ಪೂಜೆ ಪುನಸ್ಕಾರ ಮಾಡಬೇಕಂತೇಳಿ ಹೇಳಿದರು. ಹಾಗಾಗಿ ಆ ದೇವರನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಒಡಂಬೈಲು ಅಂತ ಊರಿಗೆ ತಂದು ಪ್ರತಿಷ್ಠಾಪನೆ ಮಾಡಿದರು. ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ ನಂತರ ಇವತ್ತೇನು ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿದಾಗ ಹೇಳ್ಕೊಂಡಿದ್ರು, ನೀವು ಬಳೆ ಪದ್ಮಾವತಿ ಅಲ್ಲಿ ಹೇಗೆ ಹುತ್ತು ರೂಪದಲ್ಲಿ ಬೆಳ್ಕೊಂಡಿದ್ಯೋ, ಬಳೆ ರೂಪದಲ್ಲಿ ವಿಗ್ರಹ ರೂಪದಲ್ಲಿ ಏನು ಬೆಳ್ಕೊಂಡಿದ್ಯೋ, ಇಲ್ಲೂ ಸಹಿತ ಅದೇ ಥರಕ್ಕೆ ಬೆಳ್ಕೊಂಡಿದ್ರೆ, ಚತುರ್ಮುಖನ ಅದೇ ಥರಕ್ಕೆ ಬೆಳ್ಕೊಂಡಿದ್ರೆ ನಿನ್ನ ಪೂಜೆ ಪುನಸ್ಕಾರ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ರು. ಅದೇ ದಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇವತ್ತು ಏನು ಸಂಜೆ ಹೇಳ್ಕೊಂಡಿದ್ರು, ಮಾರನೇ ದಿನ ಹಂತ ಹಂತವಾಗಿ ಹಂತ ಹಂತವಾಗಿ ಬಳೆ ರೂಪದಲ್ಲಿ ಮತ್ತು ವಿಗ್ರಹ ರೂಪದಲ್ಲಿ ಚತುರ್ಮುಖ ನಾಲ್ಕು ರೂಪದಲ್ಲಿ ಬಳೆ ಪದ್ಮಾವತಿ ಮೂಲದೇವಿ ಉದ್ಭವ ಆಯಿತು. ಹಾಗಾಗಿ ಮೂಲದೇವಿ ಪದ್ಮಾವತಿ ಅನ್ನೋದು ಬಳೆ ಪದ್ಮಾವತಿ ಅಂತ ಕರೀತಾರೆ.
ಕೇಳಿದ್ರಲ್ಲ ಗೆಳೆಯರೇ,
ಈ ಕ್ಷೇತ್ರದಲ್ಲಿ ಎರಡು ಹೊತ್ತು ಊಟ ಮತ್ತು ಒಂದು ಹೊತ್ತು ತಿಂಡಿ ಇರುತ್ತದೆ. ಪ್ರಸಾದ ಹೇಗಿರುತ್ತೆ ಅಂದರೆ ಇಲ್ಲಿ ಮಸಾಲೆ ಉಪ್ಪಿಟ್ಟಂತೂ ಸೂಪರ್, ಪಾಯಸ ಮಾಡಿದ್ರು ನೆಕ್ಸ್ಟ್ ಲೆವೆಲ್ ಇತ್ತು. ಹಾಗೆ ನಿಮಗೇನಾದರೂ ಟೈಮಿಂಗ್ಸ್ ವೇರಿಯೇಷನ್ ಆಗಿ ಪ್ರಸಾದ ಸಿಗದೆ ಹೋದರೆ ಹತ್ತಿರದಲ್ಲೇ ಹೋಟ್ಲಿದೆ.
ಪದ್ಮಾವತಿ ದೇವಸ್ಥಾನದ ಹತ್ರ ಇಲ್ಲಿ ಮೇಲೆ ಒಂದು ಹೋಟೆಲ್ ಇದೆ. ನಿಮಗೆ ಏನೇ ಊಟದ ವ್ಯವಸ್ಥೆ, ತಿಂಡಿ, ಕಾಫಿ ಎಲ್ಲ ಇಲ್ಲಿ ಸಿಗುತ್ತೆ. ಕಡಿಮೆ ರೇಟಿಗೆ ಕೊಡ್ತಾರೆ ನೋಡಿ.
ಇಲ್ಲಿ ಒಡಂಬೈಲು ಅಂತ ಒಂದು ಇದು ಊರು, ಒಡಂಬೈಲು ಪದ್ಮಾವತಿ ಅಮ್ಮನವರ ಮುಕ್ತಿನಾಗಸ್ವಾಮಿ ಅಂತೇಳಿ, ಇಲ್ಲಿ ಪದ್ಮಾವತಿ ಮುಕ್ತಿನಾಗಸ್ವಾಮಿ ಅಂತೇಳಿ. ಇಲ್ಲಿ ಅಭಿಷೇಕಗಳು ಹೇಗೆ ಅಂದರೆ, ಇಲ್ಲಿ ಮದುವೆ ವಿಚಾರಗಳು ವಿಳಂಬ ಆಗಿರ್ಬೋದು, ಅಥವಾ ಸಂತಾನ ಪ್ರಾಪ್ತಿ ವಿಳಂಬ ಆಗಿದ್ರೆ, ಮತ್ತು ಆರೋಗ್ಯದಲ್ಲಿ, ಬಿಸ್ನೆಸ್ಸಲ್ಲಿ, ಮೈಯಲ್ಲಿ ಸ್ಕಿನ್ ಅಲರ್ಜಿ, ಚರ್ಮ ರೋಗಗಳು, ಹಲವಾರು ನೋವು ಬಾಧೆಗಳಿದ್ದರು, ಏನೇ ಕಷ್ಟ ದೋಷಗಳ ಬಾಧೆಗಳಿದ್ದರೂ ಇಲ್ಲಿ ನಿವಾರಣೆ ಮುಖಾಂತರವಾಗಿ ಅಭಿಷೇಕದ ಮುಖಾಂತರ ಮಾಡಿಸ್ತೀವಿ. ಅವ್ರ ಕೈ ಹತ್ರನೇ ಸ್ವತಃ ನಾವು ಮಾಡಿಸ್ತೀವಿ. ಅದು ಹೇಗೆ, ಯಾಕಂದರೆ ಆರೋಗ್ಯದಲ್ಲಿ ಮತ್ತು ಉದ್ಯೋಗದಲ್ಲಿ, ಬಿಸ್ನೆಸ್ಸಲ್ಲಿ ಏನೇ ಸಂಕಷ್ಟಗಳಿದ್ದರೂ ಅದರಿಂದ ದೋಷ ಪರಿಹಾರ ಇರ್ತದೆ. ಕಾಲಸರ್ಪ ದೋಷ, ನವರ ದೋಷ, ಪೂಜಾ ದೋಷ ಮತ್ತು ಮಂಗಳ ದೋಷ ಅಂತ ಕರೀತೀವಿ. ಆ ದೋಷಗಳೆಲ್ಲ ನಿವಾರಣೆ ಆಗುತ್ತೆ ಇಲ್ಲಿ. ಆ ದೋಷಗಳನ್ನು ನಿವಾರಣೆ ಮಾಡೋದಕ್ಕಾಗಿ ಹೇಗೆ ಅಂದರೆ, ಫಸ್ಟ್ ಅಂದರೆ ಆನ್ಲೈನಲ್ಲಿ ಫಸ್ಟು ಒಂದು ವಾರ ಮುಂಚೆನೇ ಬುಕ್ಕಿಂಗ್ ಮಾಡಬೇಕಾಗುತ್ತೆ ನಾಗದೋಷದ್ದು. ಆ ಪೂಜೆದು ಬುಕ್ಕಿಂಗ್ ಮಾಡಿದ್ಮೇಲೆ 7 ದಿವಸ ಎಲ್ಲ ಅನ್ಯಾಹಾರನ ಬಿಡಬೇಕಾಗ್ತದೆ. ಆ 7 ದಿವಸ ನಂತರ ನಮ್ಮ ಟೆಂಪಲ್ ಕಡೆಯಿಂದ ಅವ್ರ ನಂಬರಿಗೆ ಕಾಲ್ ಮಾಡ್ತೇವೆ. ಬೆಳಗ್ಗೆ ಕಾಲ್ ಮಾಡಿದ್ರೆ ಸಂಜೆ ಬರಬೇಕಾಗ್ತದೆ ಇಲ್ಲಿ ಹಾಲ್ಟಿಂಗ್, ಅಥವಾ ಮಾರ್ನಿಂಗ್ ಬೆಳಗ್ಗೆ ಮುಂಚೆ ಪೂಜೆ ಟೈಮಲ್ಲಿ ಬರ್ಬೋದು. ಬರಬೇಕಾದ್ರೆ ಮಡಿ ಬಟ್ಟೆ ಮತ್ತು ಅಮೌಂಟನ್ನು ಹಿಡ್ಕೊಂಡು ಬರಬೇಕಾಗ್ತದೆ. ಮತ್ತು ಮಡಿ ವಸ್ತ್ರ ಅಂದರೆ ಶಲ್ಯ ಪಂಚೆ ಲೇಡೀಸಿಗೆ ಸ್ಯಾರಿ ತರಬೇಕಾಗ್ತದೆ, ಜೆಂಟ್ಸಿಗೆ ಶಲ್ಯ ಪಂಚೆ ತರಬೇಕಾಗ್ತದೆ ಪೂಜೆಗೆ, ಅಭಿಷೇಕ ದಿವಸ ಉಟ್ಕೊಳ್ಲಿಕ್ಕೆ ಅಭಿಷೇಕ ಟೈಮಲ್ಲಿ. ಮತ್ತು ಬರಬೇಕಾದ್ರೆ ಎರಡು ಥರ ಹಣ್ಣು ಅಮೌಂಟು ತಗೊಂಡ್ರೆ ಆಯಿತು ದೇವರಿಗೆ ಕೊಡಲಿಕ್ಕೆ, ಆಯಿತಾ. ಆ ನಂತರ ಇಲ್ಲಿ ಅವ್ರ ಕೈ ಹತ್ರನೇ ಬೆಳಗ್ಗೆ ಮುಂಚೆ 108 ಪ್ರದಕ್ಷಿಣೆ ಹಾಕ್ಬಿಟ್ಟು ಅವ್ರ ಕೈಯಲ್ಲಿ 108 ಕಾಯಿನ್ಸ್ ಕೊಟ್ಟಿರ್ತೀವಿ. ನಮ್ಮ ದೇವಸ್ಥಾನದಿಂದ 108 ಕಾಯಿನ್ಸ್ ಕೊಟ್ಬಿಟ್ಟು 108 ಪ್ರದಕ್ಷಿಣೆ ಹಾಕ್ಸ್ಬಿಡ್ತೀವಿ. 108 ಪ್ರದಕ್ಷಿಣೆ ಹಾಕ್ಸ್ಬಿಟ್ಟು ಆ ನಂತರ ನಾವು ಅವ್ರನ್ನ ಶುದ್ಧೀಕರಿಸಿ ಸಂಕಲ್ಪ ಮಾಡಿಸಿ ಅವ್ರ ಕೈ ಹತ್ರಕ್ಕೆ ನಾವು ಅವ್ರ ಮೇಲ್ಗಡೆ ಹೋಗಿ ಅವ್ರ ಕೈಯಲ್ಲಿ ಅಭಿಷೇಕ ಮಾಡಿಸ್ತೀವಿ. ದೋಷದ್ದು ಮತ್ತು ಶಿರಾಭಿಷೇಕಕ್ಕೆ ನಾವು ಅದು ಮಾಡಿಸ್ತೀವಿ ನಾವು. ಯಾಕಂದರೆ ದೋಷ ಒಂದು ಫ್ಯಾಮಿಲಿ ಬಂದಾಗ ಒಬ್ಬರಿಗೆ ದೋಷಕ್ಕೆ ಈಗ 2000 ರೂಪಾಯಿ ಆಗುತ್ತೆ. ಶಿರಾಭಿಷೇಕ ಅಂತ ಬಂದರೆ ಮನೆ ಮನೆಯಲ್ಲಿ ಏನು ಸದಸ್ಯರು ಏನೇ ಇರ್ತಲ್ಲ ಅವರಿಗೆ 500 ರೂಪಾಯಿ ಶಿರಾಭಿಷೇಕ ಆಗುತ್ತೆ. ಶ್ರೀನಾಥ ಸ್ವಾಮಿಯಲ್ಲಿ ಇಲ್ಲಿ ವಿಶೇಷತೆ ಏನಂದರೆ, ಈಗ ನಾಗದೋಷಗಳಂದರೆ ಈಗ ಕಾಳಸರ್ಪದೋಷ, ನವರದೋಷ, ಪೂಜಾ ದೋಷಗಳು ಏನಂತ ಇದೇನೆಲ್ಲ ಬರ್ತದೆ ಅಂದರೆ, ಇದು ಹಿಂದಿನ ಜನ್ಮದಲ್ಲಿ ಏನಾದ್ರು ಅಂದರೆ ಅವರ ತಂದೆ ತಾಯಿಯಲ್ಲಿ ಪೀಳಿಗೆಯಿಂದ ಒಬ್ಬರು ಪೀಳಿಗೆಯಿಂದ ಒಬ್ಬರು ಪೀಳಿಗೆ ಪ್ರಕಾರ ಬಂದಿರುತ್ತೆ. ಆ ಪ್ರಕಾರ ಏನಾಗುತ್ತೆ ಅಂದರೆ, ಇದು ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಲ್ಲ. ಹಾಗಾಗಿ ಏನಂದರೆ ಇದು ಅಜ್ಜವರ ಧರ್ಮದರ್ಶಿಗಳಾದ ನಮ್ಮ ದೇವಸ್ಥಾನದ ಧರ್ಮದರ್ಶಿಗಳಾದ ವೀರರಾಜ ಜೈನ್ ಅವರು ಕೈ ನೋಡಿ ನಾಡಿ ಬಿಡ್ತಾ ನೋಡಿ ಅವರು ಹೇಳಿರ್ತಾರೆ. ನಾಗದೋಷ ಮತ್ತು ಏನಾದ್ರು ಕಂಡು ಬಂದರೂ ಅವರ ಮದುವೆ ವಿಚಾರ ವಿಳಂಬ ಆಗಿದ್ದರೆ, ಮತ್ತು ಸಂತಾನ ಪ್ರಾಪ್ತಿ ವಿಳಂಬ ಆಗಿದ್ದರೆ, ಆರೋಗ್ಯದಲ್ಲಿ, ಉದ್ಯೋಗದಲ್ಲಿ ಮತ್ತು ಬಿಸ್ನೆಸ್ಸಲ್ಲಿ ಹಲವಾರು ಏನು ಅದು ಇದ್ದಾಗ ಅವ್ರ ಕೈ ನೋಡಿ ನಾಡಿ ಬಿಡ್ತಾ ನೋಡಿ ಇನ್ನು ಹೇಳ್ತಾರೆ. ನಾಗದೋಷ ಹೇಳಿದರೆ ನಾಗದೋಷನ ಪರಿಹಾರ ಮಾಡಿಸಿದ್ರೆ ಎಲ್ಲದೂ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ ಅಜ್ಜರ ವಂಶಸ್ಥರು.
ಇಲ್ಲಿ ಬರೋ ಭಕ್ತರಿಗೆ ಶಿವಮೊಗ್ಗ ಮತ್ತು ಸಾಗರದಿಂದ ಬಸ್ ವ್ಯವಸ್ಥೆ ಇದೆ. ಬಟ್ ಸಾರಿ, ನನಗೆ ಬಸ್ ಟೈಮಿಂಗ್ಸ್ ಗೊತ್ತಿಲ್ಲ. ಇಲ್ಲಿ ಉಳ್ಕೊಳ್ಳೋದಕ್ಕೆ ಕೆಲವೇ ಕೆಲವಷ್ಟು ರೂಮ್ಗಳಿದ್ದಾವೆ ಮತ್ತು ಭೋಜನ ಶಾಲೆಯಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಯಾರು ಕಷ್ಟದಲ್ಲಿದ್ದರೆ, ಸಮಸ್ಯೆಯಲ್ಲಿದ್ದರೆ ಒಂದು ಸಲ ಈ ಕ್ಷೇತ್ರಕ್ಕೆ ಬಂದು ಕಷ್ಟ ಪರಿಹರಿಸ್ಕೊಳ್ಳಿ. ಈ ಟ್ರಿಪ್ನ ನೀವು ಫ್ಯಾಮಿಲಿ ಫುಲ್ ಎಂಜಾಯ್ ಮಾಡ್ಬೋದು. ಯಾಕೆಂದರೆ ಈ ಪ್ರಕೃತಿ ಮಡಿಲಲ್ಲಿ ದೇವ್ರ ಸನ್ನಿಧಾನದಲ್ಲಿ ಉಳ್ಕೊಳ್ಳೋದೇ ಒಂದು ಅದ್ಭುತವಾದ ಅನುಭವ ಫ್ರೆಂಡ್ಸ್. ಸ್ನೇಹಿತರೆ, ನಾವಂತೂ ದೇವರ ದರ್ಶನ ಮಾಡಿ ಊರಿಗೆ ಹೊರಟಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ತುಂಬ ಉಪಯೋಗ ಆಗತ್ತೆ. ಓಕೆ ಗೆಳೆಯರೆ, ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ.